ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಕಂಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ಮೇಲೆ ಫಸ್ಟ್ ಆಗಿ ತಗೋಬೇಕಾದಂತಹ ನಿರ್ಧಾರ ಏನು ಅಂದ್ರೆ, ನಾವು ಚಾನಲ್ನ ಹೇಗೆ ಸೆಲೆಕ್ಟ್ ಮಾಡ್ಕೋಬೇಕು, ಏನು ಸೆಲೆಕ್ಟ್ ಮಾಡ್ಕೋಬೇಕು, ಏನು ಚೇಂಜ್ ಮಾಡ್ಕೋಬೇಕು, ಏನೆಲ್ಲ ಚೇಂಜಸ್ ಮಾಡ್ಕೊಂಡು ನೆಕ್ಸ್ಟ್ ನಾವು ವಿಡಿಯೋ ಹಾಕಂತ ಹೋಗಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಬನ್ನಿ, ವಿಡಿಯೋದಲ್ಲಿ ಏನಿದೆ ಅಂತ ತಿಳಿಯೋಣ.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಹೇಳಿದರೆ, ನಾವು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ಮೇಲೆ ಏನೆಲ್ಲ ಸೆಟ್ ಮಾಡಬೇಕು, ಏನೆಲ್ಲ ಡಿಸೈಡ್ ತಗೋಬೇಕು, ಏನೆಲ್ಲ ಫಸ್ಟ್ ಆಫ್ ಆಲ್ ಒಂದು ಯೂಟ್ಯೂಬ್ ಚಾನಲ್ ನಾವು ಕ್ರಿಯೇಟ್ ಮಾಡಿದ ಮೇಲೆ ಅದಕ್ಕೆ ಏ ಯಾವ ಥರ ಪ್ರಿಪ್ರೇಷನ್ ಆಗಬೇಕು ಅಂತ ಹೇಳಿ ಇದ್ರ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಒಂದು ವಿಚಾರ ಅಂದ ಏನಂದರೆ, ನಾವು ಕಂಟೆಂಟ್ ಯಾವ ಥರ ಸೆಲೆಕ್ಟ್ ಮಾಡ್ಕೋಬೇಕು. ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ ಅಂದಮೇಲೆ ಕಂಟೆಂಟು ಮೇಯ್ನಾಗಿ ಇಂಪಾರ್ಟೆಂಟಾಗಿ ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಯಾವ್ಯಾವ ಥರ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ತೀನಿ. ಫಸ್ಟು ನಾನು ಕಂಟೆಂಟು, ಈಗ ಒಂದು ಯೂಟ್ಯೂಬ್ ಚಾನಲ್ ಅಂತ ನಾವು ಸ್ಟಾರ್ಟ್ ಮಾಡ್ತೀವಿ. ಯಾಕೆ ಸ್ಟಾರ್ಟ್ ಮಾಡ್ತೀವಿ? ಓಕೆ, ಒಂದು ಯೂಟ್ಯೂಬ್ ಅಂತ ಸ್ಟಾರ್ಟ್ ಮಾಡಿದ್ವಿ, ಯಾಕೆ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ವಿ ಅನ್ನೋದು ಮೊದಲು ನಮಗೆ ಗೊತ್ತಿರಬೇಕು. ಆಮೇಲೆ ನಮಗೆ ಗೊತ್ತಿರೋದನ್ನು ಇನ್ನೊಬ್ಬರಿಗೆ ಕಲಿಸ್ಬೇಕು ಅಲ್ವಾ, ತಿಳಿಸ್ಬೇಕು, ಕಲಿಸ್ಬೇಕು, ತಿಳಿಸ್ಬೇಕು. ಕಲಿಯೋದು ಇರುತ್ತೆ, ತಿಳಿಯೋದು ಇರುತ್ತೆ, ಓಕೆನಾ? ನಾವು ಒಂದು ಚಾನಲ್ ಸ್ಟಾರ್ಟ್ ಮಾಡಿದ ಮೇಲೆ ಮೊದಲನೇದಾಗಿ ನಮ್ಮ ಚಾನಲ್ಗೆ ಸೆಟ್ ಮಾಡ್ಕೊಬೇಕಾಗಿರೋದು. ಸೊ ಇನ್ನೂ ಒಂದು ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡ್ತಾ ನೋಡಬೇಡಿ, ಯಾಕೆಂದರೆ ಅರ್ಥ ಆಗಲ್ಲ. ವಿಡಿಯೋ ಎಂಡಿಂಗಲ್ಲಿ ಒಂದು ವಂಡರ್ಫುಲ್ ಟಿಪ್ಸ್ ಹೇಳ್ತೀನಿ ಏನಂತ. ಸೊ ಓಕೆ, ಏನಂದರೆ ಇವಾಗ ನಾವೊಂದು ಚಾನಲ್ ಸ್ಟಾರ್ಟ್ ಮಾಡಿದ್ವಿ, ಅದಕ್ಕೊಂದು ಮೇಲ್ I D ಎಲ್ಲ ಕೊಟ್ಟು ಸ್ಟಾರ್ಟ್ ಮಾಡಿದ್ವಿ. ಓಕೆ, ನಾವು ಅಂದ್ಕೊಂಡಿರ್ತೀವಿ, ಸೊ ನಾವೊಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ, ಸೊ ಏನು ಮಾಡೋಣ. ಕೆಲವೊಬ್ಬರು ತಮ್ಮ ಮೆಮೊರಿಗೋಸ್ಕರ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ, ಕೆಲವೊಬ್ಬರು ಕುಕ್ಕಿಂಗೋಸ್ಕರ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ, ಕೆಲವೊಬ್ಬರು ಫ್ಯಾಷನಿಗೋಸ್ಕರ ಸ್ಟಾರ್ಟ್ ಮಾಡಿರ್ತಾರೆ, ಕೆಲವೊಬ್ಬರು ಬ್ಯೂಟಿ ಬಗ್ಗೆ ಹೇಳೋದಾಗಿರ್ಬೋದು, ಆರೋಗ್ಯದ ಬಗ್ಗೆ ಮಾಹಿತಿ ಇರ್ಬೋದು, ಎಜುಕೇಷನ್ ಬಗ್ಗೆ ಇರ್ಬೋದು, ಟೆಕ್ ಬಗ್ಗೆ ಇರ್ಬೋದು. ನೋಡ್ಕೊಂತ ಹೋದರೆ ಯೂಟ್ಯೂಬಲ್ಲಿ ತಿಳಿದೇ ಇರೋಂತಹ, ಇರದೇ ಇರೋಂತಹ ಕಂಟೆಂಟು ಯಾವುದೂ ಇಲ್ಲ. ಪ್ರತಿಯೊಂದು ಕಂಟೆಂಟ್ ಥರ ಚಾನಲ್ ಕೂಡ ಯೂಟ್ಯೂಬಲ್ಲಿ ಇರುತ್ತೆ, ಓಕೆನಾ? ಈ ರೀತಿ ಯೂಟ್ಯೂಬಲ್ಲಿ ಕಂಟೆಂಟ್ ರಿಲೇಟೆಡ್ ಆಗಿ ನಮ್ಮ ಚಾನಲ್ಲು ಕೂಡ ಒಂದು ಗ್ರೋ ಆಗಬೇಕು ಅಂತ ಹೇಳಿದರೆ ಮೊದಲನೇದಾಗಿ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗಿರೋದು, ಒಂದು ಚಾನಲ್ ಸೆಟ್ ಮಾಡಿದ ಮೇಲೆ ಮೊದಲು ಆ ಚಾನಲ್ಗೆ ಒಂದು ಫಸ್ಟಿಗೆ ಡಿಸೈಡ್ ಮಾಡಿಬಿಡಬೇಕು. ಯಾಕೆ ಅಂದರೆ ನಾವು ನೋಡೋಂಥ ಆಡಿಯನ್ಸಿಗೆ ನಾವು ಕನ್ಫ್ಯೂಸ್ ಮಾಡಬಾರ್ದು. ಆ ಕನ್ಫ್ಯೂಸ್ ನಾನು ಕೂಡ ಮಾಡಿದ್ದೀನಿ. ಯಾಕೆಂದರೆ ನಾನು ಯಾಕೆ ಈ ವಿಡಿಯೋ ಮಾಡ್ತೀನಿ ಅಂದರೆ, ಸಮ್ ಕೆಲವೊಂದು ಎಕ್ಸ್ಪೀರಿಯನ್ಸ್ನ ನಾನು ಈ ಯೂಟ್ಯೂಬ್ ಚಾನಲ್ ಆಗಿದೆ. ಯಾಕೆಂದರೆ ಯಾರೂ ಕೂಡ ತಿಳಿದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಲ್ಲ, ಅಂದರೆ ಎಲ್ಲ ತಿಳ್ಕೊಂಡೇ ಯೂಟ್ಯೂಬ್ ಸ್ಟಾರ್ಟ್ ಚಾನಲ್ಲ ಯಾರೂ ಮಾಡಿರಲ್ಲ. ಎಲ್ಲರೂ ಕೂಡ ಚಾನಲ್ಲಿಗೆ ಬಂದಮೇಲೆ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ಮೇಲೆ ತಿಳ್ಕೊಳೋ ಅಂಥದ್ದು ತುಂಬ ಇರುತ್ತೆ. ಮೊದಲನೇದಾಗಿ ನಾವು ತಿಳ್ಕೊಂಡಿದ್ದೀವಿ ಅಂತ ಅನ್ನೋರಾದರೆ ಸೊ it's okay. ಎಲ್ಲರೂ ಕೂಡ ತಿಳ್ಕೊಂಡು ಬಂದಿರಲ್ಲ, ಕೆಲವೊಬ್ಬರು ತಿಳ್ಕೊಂಡೇ ಬಂದಿರ್ತಾರೆ. ಬಂದ ಮೇಲೆ ಗೊತ್ತಾಗುತ್ತೆ ಏನಿದೆ ರೂಲ್ಸ್, ಏನಿದೆ ರೆಗ್ಯುಲೇಷನ್ಸ್ ಇದೆ, ಯಾವ ಥರ ಸೆಟ್ ಮಾಡಬೇಕು, ಯಾವ ಥರ ಕೆಟಗರಿ ಸೆಲೆಕ್ಟ್ ಮಾಡಬೇಕು, ಏನೆಲ್ಲ ಚೇಂಜಸ್ ಮಾಡಬೇಕು ಅಂತ. ಮೊದಲೇದಾಗಿ ನಾವು ಚಾನಲ್ ಸ್ಟಾರ್ಟ್ ಮಾಡಿದ ಮೇಲೆ ನಮ್ಮ ಚಾನಲ್ಗೆ ಆದಂಥ ಒಂದು ಪ್ರೊಫೈಲ್ನ ಸೆಟ್ ಮಾಡಬೇಕು. ಅಂದರೆ ಫೋಟೋ, ಡಿ ಪಿ ಫೋಟೋ ಅಂತೀವಲ್ಲ ನಾವು ವಾಟ್ಸಪ್ಪಲ್ಲಿ, ಸೊ ಅದನ್ನು ಒಂದು ಚೆನ್ನಾಗಿರೋ ಫೋಟೋ ಅಟ್ರಾಕ್ಟಿವ್ ಆಗಿರಬೇಕು. ಗರ್ಲ್ಸ್ ಆದರೆ ಓಕೆ, ಬಾಯ್ಸ್ ಆದರೆ ಓಕೆ, ನಿಮ್ಮ ಚಾನಲ್ ಯಾವುದ್ರ ಬಗ್ಗೆ ರಿಲೇಟೆಡ್ ಇರುತ್ತೆ ಅದನ್ನಾದರೂ ಒಂದು ಪ್ರೊಫೈಲ್ ಹಾಕಿದರೆ ಓಕೆ. ಮೊದಲೇದಾಗಿ ಅಲ್ಲಿ ಒಂದು ಪ್ರೊಫೈಲ್ ಪಿಕ್ಚರ್ನ ಚೆನ್ನಾಗಿ ಕ್ಲಿಯರಾಗಿ ಎಲ್ರಿಗೂ ಕಾಣೋ ಥರ ಹಾಕಬೇಕು, ಅದು ಮೊದಲನೇದು. ಇನ್ನು ಸೆಕೆಂಡ್ ಬಂದುಬಿಟ್ಟು ನಾವು ಚಾನಲ್ಗೆ ಒಳ್ಳೆ ನೇಮು, ಅಂದರೆ ಈ ಕುಕ್ಕಿಂಗ್ ಮಾಡ್ತಾ ಇರ್ತೀರಾ, ಮೋಟಿವೇಶನ್ ಮಾಡ್ತಾ ಇರ್ತೀರಾ, ಇಲ್ಲಾಂದರೆ ಬೇರೆ ಯಾವುದೋ ಬಗ್ಗೆ ಮಾಡ್ತಾ ಇರ್ತೀರಾ, ಇನ್ನು ಯಾವುದೋ ನೇಮ್ ಕೊಟ್ಟಿರ್ತೀರ ಅಲ್ವಾ. ಕೆಲವೊಂದು ಸತಿ ನಾನು ಕೂಡ ಸ್ಟಾರ್ಟಿಂಗ್ ಹಂಗೆ ಮಾಡಿದ್ದೆ. ನಾನೇನೋ ಸ್ಟಾರ್ಟ್ ಮಾಡಬೇಕು, ನಾನೇನೋ ವೀಡಿಯೋ ಮಾಡಬೇಕು ಅಂತ ಹಾಕಿದ್ದು, ಆ ಟೈಟಲ್ಲೇ ಬೇರೆ ಕೊಟ್ಟಿದ್ದೆ. ಸೊ ಹಾಗಾಗಿ ಅದು ಸಮ್ ಕೆಲವೊಬ್ಬರು ಕಡೆಯಿಂದ ನನಗೆ ತಿಳ್ಕೊಂಡು ಸರಿ ಮಾಡಿಕೊಂಡೆ. ಸೊ ನಿಮಗೂ ಕೆಲವೊಬ್ಬರಿಗೆ ಗೊತ್ತಿಲ್ಲದರಿಗೆ ಯೂಸ್ ಆಗ್ಬೋದು ಅಂತ. ನೀವು ಯಾವುದು ಕೆಟಗರಿಗೆ ಸಂಬಂಧಪಟ್ಟಂತಹ ವೀಡಿಯೋಸ್ನ ಆ ಯೂಟ್ಯೂಬ್ ಚಾನಲಲ್ಲಿ ಮಾಡ್ತೀರಂದರೆ, ಫಾರ್ ಎಕ್ಸಾಂಪಲ್ ಬ್ಯೂಟಿ ಬಗ್ಗೆ ಆಗಿರ್ಬೋದು, ಇನ್ನು ಎಲ್ತ್ ಬಗ್ಗೆ ಆಗಿರ್ಬೋದು, ಫಾರ್ ಎಕ್ಸಾಂಪಲ್ ಯಾವುದೇ ಆಗಿರ್ಬೋದು, ಅದನ್ನು ಟೈಟಲ್ನಲ್ಲಿ ಚೆನ್ನಾಗಿ ಚಾನಲ್ ನೇಮ್ನ ಹಾಕಬೇಕು, ಓಕೆನಾ. ಇದು ಎರಡನೇ ಪಾಯಿಂಟು. ಇನ್ನು ಮೂರನೇ ಪಾಯಿಂಟ್ ಬಂದುಬಿಟ್ರೆ ಇದೆಲ್ಲ ಆಯಿತು. ಇನ್ನೂ ಕೆಲವೊಂದು ಸುಮಾರಸ್ ಇದ್ದಾವೆ. ಪ್ರತಿಯೊಂದು ವೀಡಿಯೋದಲ್ಲಿ ಎರಡೆರಡು ಎರಡೆರಡು ಸೆಟ್ಟಿಂಗ್ ಹೇಗೆ ಮಾಡ್ಕೋಬೇಕು, ಏನೆಲ್ಲ ಚೇಂಜಸ್ ಮಾಡಬೇಕು ಅಂತ ಹೇಳ್ಕೊತಾ ಹೋಗ್ತೀನಿ. ಇನ್ನು ಬಂದುಬಿಟ್ಟು ಕೆಟಗರಿ ಕೆಟಗರಿ ಹೇಗೆ ಸೆಲೆಕ್ಟ್ ಮಾಡ್ಕೋಬೇಕು. ಈ ಕೆಟಗರಿಯಲ್ಲಿ ಸೆಲೆಕ್ಟ್ ಮಾಡ್ಕೊಳೋದ್ರಲ್ಲಿ ನಾನು ತುಂಬ ತುಂಬ ಎಡವಿಬಿಟ್ಟಿದ್ದೀನಿ. ಆ ತುಂಬ ಎಡವಿ ಮಿಸ್ಟೇಕ್ ಮಾಡಿದ್ರಿಂದ ಇವತ್ತು ನನ್ನ ಚಾನಲ್ಲು ಮೊದಲು ಯಾವುದೋ ಥರ ಇತ್ತು, ಮಿಡಲಲ್ಲಿ ಯಾವುದೋ ಥರ ಬಂತು, ಇವಾಗ ಯಾವುದೋ ಥರ ಆಗ್ತಿದೆ, ನೆಕ್ಸ್ಟ್ ಏನಾಗ್ತಿದೆ ಅನ್ನೋ ನನಗೆ ಗೊತ್ತಿಲ್ಲ. ಏಕೆಂದರೆ ನನ್ನ ಚಾನಲಂತೂ ಮಾನಿಟೈಸೇಷನ್ ಆಗಿಬಿಡ್ತು. ಸೊ ಲಕ್ ಅಂತಾರಲ್ಲ, ಸೊ ಹಾಗೆ ಮಾನಿಟೈಸೇಷನ್ ಆಗಿಬಿಡ್ತು. ಇನ್ನು ವಿಡಿಯೋ ವಿಚಾರಕ್ಕೆ ಬಂದರೆ, ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದು ಒಂದು ಮೆಮೊರಿ ಅಂತ ಅಲ್ಲ, ಒಂದು ಕುಕ್ಕಿಂಗ್ ಕುಕ್ಕಿಂಗ್ ಇಂಟ್ರೆಸ್ಟ್ ಇತ್ತು ತುಂಬಾ. ಕುಕ್ಕಿಂಗ್ ಮಾಡೋಣ ಅಂತೇಳಿ ಸುಮಾರಷ್ಟು ವೀಡಿಯೋದಲ್ಲಿ ಹೇಳಿದ್ದೀನಿ. ಕುಕ್ಕಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಆಮೇಲೆ ಏನಿಸ್ತು, ಒಂದು ಎರಡು ಮೂರು ಒಂದು ನಾಲ್ಕೈದು ಕುಕ್ಕಿಂಗ್ ಎಲ್ಲ ಮಾಡಿದ ಮೇಲೆ ಟೂ ಇಯರ್ ಬ್ಯಾಕ್ ಇದೆ ಹೇಳ್ತಿರೋದು. ಅದಾದಮೇಲೆ ಒಂದೇನೋ ಮಕ್ಕಳ ಬಗ್ಗೆ ಮೋಟಿವೇಶನ್, ಸೊ ಅದನ್ನು ಮಾಡಿದೆ. ಇನ್ನು ಎಲ್ಲೋ ಹೋಗಿದ್ದು ಮಾಡಿದೆ, ಸುಮ್ಮನೆ ತಿಳಿ ತಿಳಿದಿದ್ದೆಲ್ಲ ಮಾಡ್ಕೊಂತ ಹೋದೆ. ಆಮೇಲೆ ಏನೋ ಆಯ್ತು, ಕೈ ಬಿಟ್ಟೆ, ಮುಗೀತು ಎರಡು ವರ್ಷ. ಮತ್ತೆ ರೀಸ್ಟಾರ್ಟ್ ಮಾಡಿದಾಗ ಮತ್ತೆ ಕುಕ್ಕಿಂಗ್ನೇ ಹಾಕೋಣ ಅಂತ ಸ್ಟಾರ್ಟ್ ಮಾಡಿದೆ. ಇನ್ನು ತಿಳಿದಂಥ ಮೋಟಿವೇಶನು ಅದು ಇದು ಎಲ್ಲ ಚೆನ್ನಾಗೇ ಮಾಡ್ಕೊತ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಕೂಡ ಮಿಕ್ಸಪ್ ಆಯಿತು. ಆಮೇಲೆ ಏನು ಮಾಡಿದೆ ಅಂದರೆ, ನನ್ನ ಚಾನಲ್ಗೆ ನನಗೆ ಏನೇನು ತಿಳಿಯುತ್ತೋ, ಯಾವ್ಯಾವುದು ವಿಚಾರ ಗೊತ್ತಾಗುತ್ತೋ, ಕುಕ್ಕಿಂಗ್ ಆಗಿರ್ಬೋದು, ಬ್ಯೂಟಿ ಬಗ್ಗೆ ಆಗಿರ್ಬೋದು, ಎಜುಕೇಷನಲ್ ಬಗ್ಗೆ ಆಗಿರ್ಬೋದು, ಮೋಟಿವೇಶನಲ್ ಬಗ್ಗೆ ಆಗಿರ್ಬೋದು, ಏನೇನು ಸಿಗುತ್ತೋ ಅವನ್ನೆಲ್ಲ ತಗೊಂಬಂದು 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 ವೀಡಿಯೋ ಮಾಡಿ, ಆ ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು, ತಗೊಂಬಂದು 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 ಡಸ್ಟ್ಬಿನ್ ಥರ ಸ್ಟೋರ್ ರೂಮ್ ಅಂತಾರಲ್ವ, ಆ ರೀತಿ ನನ್ನ ಚಾನಲ್ಗೆ ತುಂಬಿಟ್ಟೆ. ಅದು ಅದರಿಂದ ನನಗೆ ಏನೆಲ್ಲ ಪ್ರಾಬ್ಲಮ್ ಆಗ್ತಾಯಿದೆ ಅಂದರೆ, ನಿಜವಾಗ್ಲೂ ಮೊದಲಿಗೆ ಈ ಪ್ರಾಬ್ಲಮ್ ಅಂತೂ ಏನೂ ಅನಿಸಿರಲಿಲ್ಲ ನನಗೆ. ಇತ್ತೀಚೆಗೆ ಗೊತ್ತಾಗ್ತಾ ಇದೆ, ಇದೊಂದು ಮಾಡೋಂಥ ಸಣ್ಣ ಮಿಸ್ಟೇಕು. ನಾವು ವೀಡಿಯೋ ಅಷ್ಟೇ ಇಂಪಾರ್ಟೆಂಟು, ವೀಡಿಯೋ ಬಿಟ್ಟರೆ ಏನೂ ಇಂಪಾರ್ಟೆಂಟ್ ಇಲ್ಲ. ಯೂಟ್ಯೂಬ್ ಚಾನಲ್ ಮಾಡಿದ ಮೇಲೆ ನಾವು ವೀಡಿಯೋ ಹಾಕಬೇಕು, ಇಷ್ಟು ನಮ್ಮ ಮೈಂಡಲ್ಲಿರುತ್ತೆ ಅಷ್ಟೇ. ಬಟ್ ಯಾವ ಥರ ವೀಡಿಯೋ ಹಾಕಬೇಕು, ಹೇಗೆ ಹಾಕಬೇಕು, ಯಾವಾಗ ಹಾಕಬೇಕು, ಪ್ರತಿಯೊಂದೂ ಸಹ ನಾವು ತಿಳ್ಕೊಬೇಕು. ಇಲ್ಲ ಅಂದರೆ ನಿಜವಾಗ್ಲೂ ನಮ್ಮ ಚಾನಲ್ ಗ್ರೋ ಆಗಲ್ಲ ಅಲ್ವಾ? ಸೊ ಅದಾದಮೇಲೆ ಈ ರೀತಿ ಆಯಿತು. ಮೋಟಿವೇಶನ್ ತುಂಬ ಚೆನ್ನಾಗಿ ಹೋಗ್ತಾಯಿದ್ವು ವ್ಯೂಸ್ ಎಲ್ಲ, ಕೆಲವೊಂದು ಕೇವರೆಗೂ ಕೂಡ ಹೋದ್ವು. ಅದಾದ ತದನಂತರ ನಾನು ಏನು ಮಾಡಿದೆ ಅಂದರೆ, ಸೊ ಲೈವ್ ಕೂಡ ಸ್ಟಾರ್ಟ್ ಮಾಡ್ಕೊಂಡೆ. ಲೈವ್ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ದಿನ ಕೆಲವೊಂದು ವೀಡಿಯೋದಿಂದ ಮಾಡಿದ್ನೆಲ್ಲ ವಾಚ್ ಅವರ್ ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನು ನಾನು ಕಂಟಿನ್ಯೂ ಮಾಡಿಬಿಟ್ಟು you live ಮಾಡ್ಕೊತ ಕೂತೆ. ಲೈವಿಂದ ನನಗೇನು ತೊಂದರೆನೇ ಆಗಿಲ್ಲ, ಪ್ರಾಬ್ಲಮ್ ಆಗಿಲ್ಲ, ಪ್ರಾಫಿಟ್ ಕೂಡ ಆಯಿತು. ಸೊ ಲೈವೆಲ್ಲ ಮಾಡಿ ವಾಚ್ ಅವರೆಲ್ಲ ಬಂದು ಮಾನಿಟೈಸೇಷನ್ ಕೂಡ ಆಗಿ ಮುಗಿದು ಹೋಯಿತು, ಡಾಲರ್ ಕೂಡ ಆ್ಯಡ್ ಆಗ್ತಾಯಿದೆ. ಬಟ್ ನೆಕ್ಸ್ಟು ನಮ್ಮ ಯೂಟ್ಯೂಬ್ ಮಾನಿಟೈಸೇಷನ್ ಆದಮೇಲೆ ಇದೆ ಅಲ್ವಾ ಡಾಲರು ಆ್ಯಡ್ ಆಗೋದು, ಕೌಂಟ್ ಮಾಡೋದು, ಇನ್ನಿದೆ ಅಲ್ಲ ಅದು ಮಾರಿ ಹಬ್ಬ. ಯಾಕಂದರೆ ನಾನು ಅವಾಗ ಮೋಟಿವೇಶನ್ ಮಾಡಿದೆ, ಮೋಟಿವೇಶನ್ನಿಗೆಲ್ಲ ನನ್ನ ಆಡಿಯನ್ಸ್ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಆಗಿ ಪ್ರತಿಯೊಂದು ನೋಡ್ತಾಯಿದ್ರು ವೀಡಿಯೋ. ಇವಾಗ ಮಾನಿಟೈಸೇಷನ್ ಆದಮೇಲೆ ನನ್ನ ಮಾನಿಟೈಸೇಷನ್ ಜರ್ನಿ ಹೇಗಿತ್ತು, ನಾನು ಸಬ್ಸ್ಕ್ರೈಬರ್ ಹೇಗೆ ಮಾಡಿಕೊಂಡೆ, ಫೋರ್ ತೌಸಂಡ್ ಹೇಗೆ ಮಾಡಿಕೊಂಡೆ, ಪ್ರತಿಯೊಂದು ಹಾಕ್ಕಂತ ಹೋದೆ, ಓಕೆನಾ. ಮತ್ತೆ ಯಾವುದೋ ಬಂತು, ಸೊ ಕೆಲವೊಂದು ಸಾಂಗು ಮತ್ತೆ ಇನ್ಯಾವುದೋ ಮಿಕ್ಸ್ ಹಾಕಿದೆ, ಇನ್ನೇನೋ ಮೋಟಿವೇಶನ್ ಹಾಕಿದೆ, ಅದೆಲ್ಲ ಅಡುಗೆದು ಹಾಕಿದೆ, ಎಲ್ಲ ತಂದು ಮಿಕ್ಸ್ ಮಿಕ್ಸ್ ಹೊಡೆದು ಅದೇ ಹೇಳಿದ್ನೆಲ್ಲ ಡಸ್ಟ್ಬಿನ್ ಆಗೋತು. ಸೊ ಇವಾಗ ಏನಾಗ್ತಾ ಇದೆ ಪ್ರಾಬ್ಲಮ್ ಅಂದರೆ, ಇವಾಗೇ ಇರೋದು ಪ್ರಾಬ್ಲಮ್ಮು. ಅದೆಲ್ಲ ಆಗ್ತಾ ಇದ್ದೀನಲ್ಲ, ಮೋಟಿವೇಶನಿಗೆ ಒಂಥರ ವ್ಯೂಸ್ ಚೆನ್ನಾಗಿ ಬರ್ತಾಯಿತ್ತು. ತದನಂತರ ಯೂಟ್ಯೂಬ್ ಬಗ್ಗೆ ಹೇಳಿದೆ, ಕೆಲವೊಂದು ಮೋಟಿವೇಶನ್, ಅದು ಕೂಡ ಮೋಟಿವೇಶನ್, ಯೂಟ್ಯೂಬ್ ಮೋಟಿವೇಶನ್ ಬಗ್ಗೆ ಹೇಳಿದೆ, ಅದಕ್ಕೂ ತುಂಬ ಚೆನ್ನಾಗಿ ಬಂತು. ಇತ್ತೀಚೆಗೆ ಮತ್ತೆ ಮೋಟಿವೇಶನ್ನೇ ಸ್ಟಾರ್ಟ್ ಮಾಡೋಣ, ಲೈಫ್ ಮೋಟಿವೇಶನ್ ಬಗ್ಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಕೆಲವೊಂದು ಕುಕ್ಕಿಂಗ್ ಮಾಡಿದೆ, ಏನೇನೋ ಮಿಕ್ಸ್ ಮಾಡಿದೆ, ಅದರಲ್ಲಿ ವ್ಯೂಸ್ ಎಲ್ಲ ವೇರಿಯೇಷನ್ ಆಗಕತ್ತಿತ್ತು. ಮೇಯ್ನಾಗಿ ಮಾಡಿದ್ದು ನಾನು ಯೂಟ್ಯೂಬರ್ಗೆ ಕನ್ಫ್ಯೂಸ್ ಮಾಡಿ ಇಟ್ಬಿಟ್ಟಿದ್ದೀನಿ, ನನ್ನ ಚಾನಲ್ ಕೆಟಗರಿ ಯಾವುದು, ನಾನು ಯಾವುದ್ರ ಬಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ, ಅದನ್ನು ಮೈಂಡ್ ಪಾಪ ಅವರಿಗೆ ಕನ್ಫ್ಯೂಸ್ ಮಾಡಿದೆ. ಅವರಾದರೂ ವೀಡಿಯೋ ವ್ಯೂಸ್ ಕೊಡಿ ಅಂದರೆ ಹೇಗೆ ಕೊಡ್ತಾರೆ? ಸೊ ಇತ್ತೀಚೆಗೆ ನನಗೆ ವ್ಯೂಸು ಚೆನ್ನಾಗಿ ಬರ್ತಾನೆ ಇಲ್ಲ, ಬರ್ತಾನೆ ಇಲ್ಲ ಅಂದರೆ ಆಟೋಮೆಟಿಕಲಿ ಚೆನ್ನಾಗಿ ಬರ್ತಾನೆ ಇಲ್ಲ. ಮೊದಲಿಗೂ ಇವಾಗಿನೂ ಕಂಪೇರ್ ಮಾಡಿದರೆ ವ್ಯೂಸ್ ಏನೂ ಇಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಮಾನಿಟೈಸೇಷನ್ ಆದಮೇಲೆ ಲ ವೀಡಿಯೋಗೆ ವ್ಯೂಸ್ ಬರಲಿಲ್ಲ ಅಂದರೆ ಎಂಥ ಯೂಸು? ಡಾಲರ್ ಕೂಡ ಆ್ಯಡ್ ಆಗಲ್ಲ. ಅದು ಇದ್ದಿದ್ರಲ್ಲೂ ಕೆ ಗಂಟ್ಲೆ ಟೂ ಕೆ ಗಂಟ್ಲೆ ಓಡಿದವರಿಗೆ ಒಂದೊಂದು ಡಾಲರು ಎರಡೆರಡು ಡಾಲರು ಆಗೋದು ಕಷ್ಟ. ನನಗೊಂದು ಐವತ್ತು ಅರವತ್ತು ವ್ಯೂಸಿಗೆ ಇನ್ಯಾವ ಸೀಮೆ ಡಾಲರ್ ಬರುತ್ತೆ ಹೇಳ್ರಿ. ಸೊ ಈ ರೀತಿ ತಪ್ಪಾಗಬಾರ್ದು ಅಂದರೆ ನಾವು ಮೊದಲೇನಾಗಿ ಸರಿ ಮಾಡ್ಕೋಬೇಕು. ಕೊನೆಯದಾಗಿ ಟಿಪ್ಸ್ ಹೇಳ್ತೀನಿ ಅಂದರೆ ಏನಪ್ಪ ಅಂದರೆ, ಕೆಟಗರಿ ಕೆಟಗರಿ ಸೆಲೆಕ್ಟ್ ಮಾಡ್ಕೊಳೋದು ನಾವು ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಯಾವ ಚಾನಲ್ ಮಾಡ್ತೀವಿ ಅಂತ ಹೇಳಿ ಟೈಟಲ್ ಎಲ್ಲ ಹೇಳಿದ ಮೇಲೆ ಆ ಕೆಟಗರಿನೇ ನಾವು ಕಂಟಿನ್ಯೂ ಆಗಿ ಮಾಡ್ತಾ ಹೋಗ್ಬೇಕಾಗುತ್ತೆ. ಮಿಕ್ಸ್ ಅಂತೂ ಮಾಡೋಕ್ಕೆ ಹೋಗ್ಬೇಡಿ, ಲಾಕ್ಸು ಅದೆಲ್ಲ ನಾನು ಮಾಡಿದ ತಪ್ಪು ಮಾಡಬೇಡಿ ಅಂತ ನಾನು ವೀಡಿಯೋದಲ್ಲಿ ಸಾರಿ ಪ್ರತಿ ಸರಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾನು ಸಾಲ್ವ್ ಮಾಡಿದಂಥ ಪ್ರಾಬ್ಲಮ್ ನೀವು ಸಾಲ್ವ್ ಮಾಡಬಾರ್ದು ಅಂತ ಸೊ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಫಸ್ಟ್ ಆಫ್ ಆಲು ನೀವು ಒಂದು ಕೆಟಗರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದನ್ನು ಒಂದು ಟೂ ತ್ರೀ ಡೇಸ್ ಆದರೂ ಪರವಾಗಿಲ್ಲ, ಆ ಕೆಟಗರಿ ಸೆಲೆಕ್ಟ್ ಮಾಡಿಕೊಂಡು ಅದ್ರ ರಿಲೇಟೆಡ್ ಆಗಿ ನಿಮಗೆ ತಿಳಿದಂತಹ ಮಾಹಿತಿನ ಕೊಡ್ತಾ ಹೋಗಿ. ಸುಮ್ಮನೆ ಅವರೇನೋ ಮಾಡ್ತಾರೆ, ಅವ್ರು ಇದ್ರ ಬಗ್ಗೆ ಮಾಡ್ತಾರೆ, ಇವ್ರು ಇದ್ರ ಬಗ್ಗೆ ಮಾಡ್ತಾರೆ, ಕುಕ್ಕಿಂಗ್ ಬಗ್ಗೆ ಮಾಡ್ತಾರೆ, ಹೆಲ್ತ್ ಬಗ್ಗೆ, ನಾನು ಮಾಡಿದ ಎಡವಟ್ಟು ನೀವು ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಯಾವುದ್ರ ಬಗ್ಗೆ ಜ್ಞಾನ ಇದೆ, ನಿಮಗೆ ಯಾವುದ್ರ ಬಗ್ಗೆ ಮಾಹಿತಿ ಇದೆ, ಅದನ್ನು ಫಸ್ಟು ನೀವು ತಿಳ್ಕೊಂಡು ಅದ್ರ ರಿಲೇಟೆಡ್ ಆಗಿ ಮಾಡಿ. ಸ್ಟಾರ್ಟಿಂಗು ವ್ಯೂಸ್ ಯಾರಿಗೂ ಕೂಡ ಬರಲ್ಲ. ಸ್ಟಾರ್ಟಿಂಗ್ ನಾವು ಮಾಡಿದ ತಕ್ಷಣವೇ ವ್ಯೂಸ್ ಬರಬೇಕು ಅಂತ ಹೇಳಿದ್ರೆ ಖಂಡಿತ ಯಾರಿಗೂ ಬರಲ್ಲ. ನಾವು ಪ್ರಯತ್ನ ಮಾಡ್ತಾ ಇರಬೇಕು, ಅಂದರೆ ಶ್ರಮ ಪಡಬೇಕು. ಶ್ರಮಕ್ಕೆ ತಕ್ಕಂತೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಒಂದು ವಿಡಿಯೋ ಮಾಡ್ತಾ ಹೋಗಿ ಮಾಡ್ತಾ ಹೋಗಿ ಒಂದಲ್ಲ ಒಂದಿನ ಗ್ರೋ ಆಗುತ್ತೆ. ಈ ಕೆಟಗರಿ ಹೇಗೆ ಸೆಲೆಕ್ಟ್ ಮಾಡ್ಕೋಬೇಕಂದ್ರೆ ನಿಮಗೆ ಯಾವುದ್ರ ಬಗ್ಗೆ ನಾಲೆಡ್ಜ್ ಇದೆ ಅದನ್ನು ಫಿಕ್ಸ್ ಮಾಡಿಕೊಂಡು, ಓಕೆ, ಒಂದು ಒಂದು ಐದು ನಮ್ಮ ಕೆಟಗರಿ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಒಂದು ಐದು ವಿಚಾರ ಏನೋ ಗೊತ್ತಿರುತ್ತೆ, ವೀಡಿಯೋ ಮಾಡಿಬಿಡ್ತೀರಿ. ಅದೇ ಕೆಟಗರಿ ಮುಂದುವರಿಬೇಕು, ಏನು ಮಾಡಬೇಕು ಅಂತ ಹೇಳಿದರೆ ನೀವು ಯಾವ ರಿಲೇಟೆಡಾಗಿ ವಿಡಿಯೋ ಮಾಡ್ತಾ ಇದ್ದೀರಲ್ಲ ಆ ಯೂಟ್ಯೂಬಲ್ಲಿ ಅದೇ ರಿಲೇಟೆಡ್ ಚಾನಲ್ಸ್ ಇರುತ್ತೆ. ನಿಮಗೆ ಮಾಹಿತಿ ಎಲ್ಲಿಂದ ಸಿಗಬೇಕು ಅಂತ ಟಿಪ್ಸ್ ಹೇಳ್ತಾ ಇದ್ದೀನಿ. ತೊಗೋಬೇಕು ಅಂದರೆ ಅದೇ ರಿಲೇಟೆಡ್ಡು ಒಂದು ಚಾನಲ್ಸ್ಗಳಿರುತ್ತೆ. ಆ ಚಾನಲ್ಸ್ನ ನೀವು ಸರ್ಚ್ ಮಾಡಬೇಕು. ಸರ್ಚ್ ಮಾಡಿಬಿಟ್ಟು ಆ ಚಾನಲಲ್ಲಿ ನಿಮಗೆ ಯಾವ ಮಾಡ್ತಾ ಇರ್ತೀರಲ್ಲ ಅದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳು ಇರುತ್ತವೆ. ಅದ್ರ ಜೊತೆ ನೀವು ಅದನ್ನು ತೊಗೊಂಬಂದು ಇಲ್ಲ ಹಾಕ್ರಿ ಅಂತ ನಾನು ಹೇಳ್ತಾ ಇಲ್ಲ, ಕಾಪಿ ಮಾಡಿರಿ ಅಂತ ಹೇಳ್ತಿಲ್ಲ. ಅವ್ರು ಯಾವ ರೀತಿ ಹೇಳಿದ್ದಾರೆ, ಅಲ್ಲಿ ಅವ್ರು ಯಾವ ರೀತಿ ಮಾಡಿದ್ದಾರೆ, ಯಾವ್ಯಾವೆಲ್ಲ ಹೇಳ್ಬೋದು ಅಂತ ನಿಮಗೂ ಅವ್ರ ಚಾನಲ್ ನೋಡಿದಾಗ ಸ್ವಲ್ಪ ಐಡಿಯಾ ಬರುತ್ತೆ ಅಂತ ಅಷ್ಟೇ ಹೇಳ್ತಾ ಇರೋದು. ಸೊ ಆವಾಗ ನೀವು ಅದನ್ನು ಸ್ವಲ್ಪ ಅದ್ರ ಚಾನಲ್ಸ್ನೇ ಆದಷ್ಟು ನೋಡಿ, ಅವರು ಯಾವ ರೀತಿ ಕೆಟಗರಿ ಆಗ್ತಾಯಿದ್ದಾರೆ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿ. ನೀವು ಕೂಡ ನಿಮ್ಮ ವಿಡಿಯೋದಲ್ಲಿ ಏನು ಹೇಳಬೇಕು ಅಂತ ಇಷ್ಟಪಡ್ತೀರಲ್ವ ಕೆಟಗರಿ, ಅದನ್ನು ನೀವು ಮಾಡ್ಕೋತಾ ಹೋಗಿ. ನಿಜವಾಗ್ಲೂ ಒಂದಲ್ಲ ಒಂದು ದಿನ ಸಕ್ಸಸ್ ಕಂಡೇ ಕಾಣುತ್ತೆ. ಇನ್ನು ನೆಕ್ಸ್ಟು ಈ ಕೆಟಗರಿ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಮ್ಮ ನೆಕ್ಸ್ಟ್ ಹಂತ ಏನಾಗಿರುತ್ತೆ, ಮತ್ತು ಏನು ಮಾಡ್ಕೋಬೇಕು, ಯಾವ ರೀತಿ ಚಾನಲ್ ಅಟ್ರಾಕ್ಟಿವ್ ಆಗಿ ಮಾಡ್ಕೋಬೇಕು ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಹೇಳ್ತೀನಿ. ಇಷ್ಟೆಲ್ಲ ನಾವು ಮೊದಲೇದಾಗಿ ಒಂದು ಚಾನಲ್ ಸ್ಟಾರ್ಟ್ ಮಾಡಿದ ಮೇಲೆ ಏನು ಮಾಡ್ಕೋಬೇಕು ಅಂತೇಳಿ, ಏನು ಸೆಟ್ ಮಾಡ್ಕೋಬೇಕು, ಏನು ಡಿಸೈಡ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದರಲ್ಲಿ ಏನಾದರೂ ನಾನು ಮಿಸ್ಟೇಕ್ ಏನಾದರೂ ಮಾಡಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಾಗಲಿ ಕಮೆಂಟ್ ಹಾಕಿ. ಯಾಕೆಂದರೆ ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂತ ನನಗೆ ಗೊತ್ತಾಗಬೇಕಲ್ವ. ಸೊ ಏನೋ ಮಿಸ್ಟೇಕ್ ಮಾಡಿದಾಳೆ ಇವಳು ಅಂತ ಅಂದ್ಕೊಂಡು ಅದನ್ನೇನೋ ಒಂದು ಅಂದ್ಕೊಂಡು ಸುಮ್ಮನಾಗಬೇಡಿ. ಸೊ ನಾನು ತಪ್ಪು ಮಾಡಿದರೆ ಡೈರೆಕ್ಟ್ಲಿ ಆಗಿ ಹೇಳಿದ್ದು ಏನು ಮಿಸ್ಟೇಕ್ ಮಾಡಿದ್ದೀರಾ ನೀವು ಹೇಳೋದ್ರಲ್ಲಿ ಅಂತೇಳಿ ನಾನು ಖಂಡಿತ ಅದನ್ನು ಚೇಂಜಸ್ ಮಾಡ್ಕೊತೀನಿ. ಇಷ್ಟು. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿ ಸಮಾಧಾನವಾಗಿ ವೀಡಿಯೋ ನೋಡಿದ್ದೀರಾ, thank you so much. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಮತ್ತೆ ಮತ್ತಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.